ಕುಂಜತ್ತೂರು ಹೈಯರ್ ಸೆಕೆಂಡರಿ ಶಾಲಾ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದನೇ ಶೈಕ್ಷಣಿಕ ವರ್ಷದ ಹಳೆ ವಿದ್ಯಾರ್ಥಿ ಸಂಗಮದ ಪೂರ್ವಭಾವಿಯಾಗಿ ಏರ್ಪಡಿಸಲಾಗಿದ್ದ ಆಹ್ವಾನ ಪತ್ರಿಕೆ ಹಾಗೂ ಲೋಗೋ ಬಿಡುಗಡೆ ಕಾರ್ಯಕ್ರಮ ಕಣ್ವತೀರ್ಥ ಐಬಿ ರೆಸಾರ್ಟ್ನಲ್ಲಿ ಬಹಳ ಅದ್ದೂರಿಯಾಗಿ ನಡೆಯಿತು. ಜಬ್ಬರ್ ಬಹ್ರೇನ್ ರವರ ಅಧ್ಯಕ್ಷತೆ ವಹಿಸಿದರು. ಅಶ್ರಫ್ ಕುಂಜತ್ತೂರು ಎಲ್ಲರನ್ನೂ ಸ್ವಾಗತಿಸಿದರು. ಸಂಘಟನೆಯ ಹೊಸ ಲೋಗೋವನ್ನು ಸಮಾಜ ಸೇವಕ ಈಶ್ವರ್ ಮಲ್ಪೆಯವರು ಬಿಡುಗಡೆ ಮಾಡಿದರು. ಆಹ್ವಾನ ಪತ್ರಿಕೆಯನ್ನು ಈ ವರ್ಷ ನಡೆದ ರಾಜ್ಯ ಮಟ್ಟದ ಶಾಲಾ ಕ್ರೀಡಾ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗೆದ್ದ ತೇಜೋಮಯ ವಿದ್ಯಾರ್ಥಿ ನಿಜಾಜ್ ಅಹಮ್ಮದ್ ಬಿಡುಗಡೆಗೊಳಿಸಿದರು. ಲೋಗೋ ವಿನ್ಯಾಸದೊಂದಿಗಿರುವ ಟಿ ಶರ್ಟ್ ಹಿರಿಯ ಪತ್ರಕರ್ತ ರಹಮಾನ್ ಉದ್ಯಾವರ ಬಿಡುಗಡೆಗೊಳಿಸಿದರು. ಉತ್ತಮ ಲೋಗೋ ವಿನ್ಯಾಸ ಮಾಡಿದ ಹಳೆ ವಿದ್ಯಾರ್ಥಿನಿ ಆಯಿಷಾ ಬಿಂತ್ ರಹಮಾನ್ ರವರಿಗೆ ಮಂಜೇಶ್ವರ ಗ್ರಾಮ ಪಂಚಾಯತು ಅಧ್ಯಕ್ಷೆ ಜೀನ್ ಲವಿನೋ ಮೊಂತೇರೋ ಬಹುಮಾನ ವಿತರಿಸಿದರು. ಅದೇ ರೀತಿ ವೇದಿಕೆಯಲ್ಲಿ ರಾಜ್ಯ ಮಟ್ಟದ ಶಾಲಾ ಕ್ರೀಡಾ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗೆದ್ದ ತೇಜೋಮಯ ವಿದ್ಯಾರ್ಥಿ ನಿಯಾಜ್ ಅಹಮದ್ ಹಾಗೂ ಸಮಾಜ ಸೇವಕ ಈಶ್ವರ್ ಮಲ್ಪೆಯವರನ್ನು ಶಾಲು ಹೊದಿಸಿ ಸ್ಮರಣಿಕೆ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ದಿನೇಶ್ ಕುಂಜತ್ತೂರು ವಂದಿಸಿದರು.
ಹಳೆ ವಿದ್ಯಾರ್ಥಿಗಳು, ನಿಮಗೆಲ್ಲರಿಗೂ ಇವತ್ತಿನ ದಿನ ಶುಭಮಯವಾಗಿರ್ಲಿ ಅಂತ ನಾನು ಹಾರೈಸ್ತೇನೆ.
Ninety four ninety five ನಾವು ಮೂವತ್ತು ವರ್ಷಗಳ ನಂತರ ನಮ್ಮ ಸಹಪಾಠಿಗಳನ್ನು ಒಂದೇ ವೇದಿಕೆಯಲ್ಲಿ ನಾವು ಸೇರಿ ಪರಿಚಯ ಹಾಗೂ ಮೊದಲಿನ ಅನುಭವಗಳನ್ನು ನಾವು ಇಲ್ಲಿ ಪರಿಚಯಿಸ್ತಾ ಇದ್ದೇವೆ.
ಲೋಗೋ ಒಂದು ಆವರಣ ಮಾಡುವ ಒಂದು ಅವಕಾಶವನ್ನು ಮಾಡಿಕೊಟ್ಟ ಇದರ ಅಧ್ಯಕ್ಷರು, ಸರ್ವ ಸದಸ್ಯರಿಗೂ ಸಹ ವಂದಿಸ್ತಾ ಇದ್ದೀನಿ. ಯಾಕೆಂದ್ರೆ.